ಹೆಣ್ಮಕ್ಳು ಕರೀಲ್ಲ ಒಂದು ನಿಮಿಷನ ಹೆಣ್ಮಕ್ಳನ್ನ.
ಏ ಯಾವ ಊರು ತಮ್ಮ? ಹಾಂ,
ಏ ಬರಮ್ಮ ಇಲ್ಲಿ ಬರ್ರಿ. ಏ ಪುಟ್ಟಿ, ಒಂದು ನಿಮಿಷ ಬರ್ರಿ. ಬರ್ರಿ ಇಲ್ಲಿ. ಅವನು ಕೆಲಸ ಮಾಡೋದು ನೀವು ಹೋಗ್ತಾರೆ. ಬರ್ರಿ. ಏ ಬಾರಮ್ಮ ಇಲ್ಲಿ, ನಾನು ಹೇಳ್ತೀನಿ ಬನ್ನಿ.
ನೋಡಿ, ಇದು ಸಾಗರ ಟೌನ್, ಇಂದಿರಾ ಗಾಂಧಿ ಮಹಿಳಾ ಕಾಲೇಜ್.
ಮಹಿಳಾ ಕಾಲೇಜು
ಮಹಿಳಾ ಕಾಲೇಜಿನ ಮುಖ್ಯ ದ್ವಾರ ಏನಿದೆ, ಇಲ್ಲಿ ಇಂದಿರಾ ಗಾಂಧಿ ಕಾಲೇಜಲ್ಲಿ ಇಲ್ಲಿ ಹೋಗ್ತಕ್ಕಂಥದ್ದು ಒಂದು 2,000 ರಿಂದ 3,000 ಜನ ಹೆಣ್ಮಕ್ಳು ಪ್ರತಿ ದಿನ ಓಡಾಡ್ತಾರೆ.
3,000 ಜನ ಮಕ್ಕಳು ಇಲ್ಲಿ ದಿನ.
ಈತ ಯಾರು ಅಂತ ಗೊತ್ತಿಲ್ಲ. ಕಳೆದ ಎಷ್ಟು ದಿನದಿಂದ ಇಲ್ಲೇ ಇದ್ದಾನೆ? ಒಂದು 5-6 ದಿನದಿಂದ. ಯಾರು ಅಂತ ಕೇಳಿದ್ರು ಹೇಳಲ್ಲ. ಈ ತರ ಪೊಸಿಷನ್ ಅಲ್ಲಿ ಮಲಗಿರ್ತಾನೆ. ಆಕ್ಚುಲಿ ಹೆಚ್ಚಿನ ಗಮನ ಹರಿಸ್ಬೇಕು, ಅಷ್ಟು ಬಂದ್ ಮಾಡ್ಬೇಕು. ಒಂದು 5 ದಿನದಿಂದನೂ ಕೂಡ ಈತ ಇಲ್ಲಿದ್ದಾನೆ. ಹೆಣ್ಣು ಮಕ್ಕಳಿಗೆ ಹೋಗ್ಲಿಕ್ಕೆ ಇಲ್ಲಿ ಹೋಗ್ತಾ ಬರ್ತಾ ಹೋಗುವ ಸಂದರ್ಭದಲ್ಲಿ ಅವರು ಜಾಗೃತರಾಗ್ಲಿಲ್ಲ ಅಂತಂದ್ರೆ ಇದು ತಪ್ಪಾಗತ್ ಕೊಟ್ಟಿದ್ವಿ. ಈಗ ನಗರಸಭೆ ಹತ್ರ ನಾನು ಕೂಡ ಕಾರ್ಯನಿಮಿತ್ತ ಹೋದಾಗ ನಮ್ಮ ಈ ಭಾಗದ ಲಿಂಗರಾಜರವರು ಏನು ಕೌನ್ಸಿಲರ್ ಇದ್ದಾರೆ, ಅವರು ಶಿಷ್ಯವರೇ ಈ ತರ ಹಿಂಗ ಈ ತರ ಸಮಸ್ಯೆ ಇದೆ ಅಂತೇಳಿ ಕರ್ಕೊಂಡು ಬಂದಿದ್ದಾರೆ. ಬಟ್ ಯಾಕೆ ಹೇಳ್ತಾ ಇದ್ದೀವಿ ಅಂತಂದ್ರೆ, ಮತ್ತೆ ಇಲ್ಲಿ ಮಹಿಳಾ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ತಮ್ಮ ಹೆಸರು ರಾಜೇಶ್ವರಿ ಮೇಡಮ್ ಕೂಡ ಇದ್ದಾರೆ. ಕಳೆದ
ಫೋನು ಮಾಡಿಲ್ಲ.
ಸಂದರ್ಭದಲ್ಲಿ ಉದ್ವಿಗ್ನ ಆಗ್ತಾನೋ ಅಥವಾ ಏನಾಗ್ತಾನೋ ಹೇಳಕ್ ಬರಲ್ಲ. ಪೊಲೀಸರ ಹೆಚ್ಚು ಜವಾಬ್ದಾರಿ ದಿನದಿಂದನೂ ಈ ಭಾಗದಲ್ಲಿ ಓಡಾಡ್ತಿದ್ದಾನೆ ಅಂತ ಹೇಳ್ತಾರೆ ಸ್ಥಳೀಯರು. ಅಲ್ರಿ?
ಓಡಾಡ್ತಾರೆ. ಬೆಳಗ್ಗೆಯಿಂದ ಇಲ್ಲೇ ಮಲಗಿದ. ನಾನು 9 ಗಂಟೆಗೆ ಬಂದಿದ್ದೀನಿ.
ಬೆಳಗಿಂದ ಇಲ್ಲೇ ಮಲಗಿದೆ, ಮತ್ತೆ ನಿನ್ನೆ ಮೊನ್ನೆ ಬಟ್ಟೆನೇ ಇರ್ಲಿಲ್ಲಂತೆ. ಬೆತ್ತಲೆಯಾಗಿ ಇರ್ತಕ್ಕಂಥ ಈ ಮನುಷ್ಯ ಮಾನಸಿಕ ಪೊಲೀಸ್ನವರಿಗೆ, ಯಾಕಂತಂದ್ರೆ ಇದು ಮಹಿಳಾ ಕಾಲೇಜು ಆಯ್ತಾ. ನೀವು ಈ ರೀತಿಯ ನೆಗ್ಲಿಜೆನ್ಸಿ ಅಂದ್ರೆ ನಮಗೆ ಸಂಬಂಧ ಇಲ್ಲ ಅನ್ನುವ ಲೆಕ್ಕಾಚಾರದಲ್ಲಿ ನೀವು ಇದ್ದೀರಿ ಅಂತಂದ್ರೆ ನೋಡಿ, ಈತ ಮೇಡಮ್ ಅವರೇ, ಏನಾದ್ರು ಹೆಚ್ಚು ಕಮ್ಮಿ ಹೆಣ್ಮಕ್ಳಿಗೆ ಏನಾದ್ರು ತೊಂದರೆ ಆದ್ರೆ ಯಾರು ಜವಾಬ್ದಾರಿ?
ಏನು ಮಾಡಿಲ್ಲ. ನಮ್ಮ ಟೀಚರ್ಸ್ ಬರೋರು ಎಲ್ಲಾರು ವೆಹಿಕಲ್ ಬರುತ್ತೆ, ಮಲಗ್ಬೇಡ, ಇಲ್ಲಿ ಮಲಗಿದ್ದೆ ಎಲ್ಲ ಹೇಳಿ ಹೇಳಿ ಬಂದ್ರು.
ಅಲ್ಲ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ? ಪೊಲೀಸ್ನವ್ರ ಜವಾಬ್ದಾರಿ ಅಲ್ವಾ?
ಅವ್ರಿಗೇನು ಅರ್ಥ ಆಗ್ತಾ ಇಲ್ಲ.
ಮತ್ತೆ ಹಾಗಾಗಿ ಇಮಿಡಿಯೇಟ್ ಆಗಿ ಈಗ ಲಿಂಗರಾಜುರವರು ಕೂಡ ಪಾಪ ಅವರ ಜವಾಬ್ದಾರಿ ತಗೊಂಡು ನಮಗೆ ಈಗ ಕರ್ಕೊಂಡು ಬಂದಿದ್ದಾರೆ.
ನಾವೇನ್ ಹೇಳಿದ್ರು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಈಗ ನಾವು ಪೊಲೀಸರಿಗೆ ಫೋನ್ ಮಾಡ್ತೀವಿ. ಓಕೆ,
ಫೋನ್ ಮಾಡಿದ್ದೀನಿ.
ಎಲ್ಲಿಗೆ ಕಳಿಸೋ ವ್ಯವಸ್ಥೆ ಮಾಡ್ತೀರಿ ಸರ್ ಈ ವ್ಯಕ್ತಿನ ಮಾನಸಿಕ
ಫಸ್ಟು ಅವನು ಮಾನಸಿಕ ಅನ್ನೋದನ್ನು ನೋಡ್ಕೊಳ್ಬೇಕಾಗಿದೆ. ಫಸ್ಟಿಗೆ ಅವರನ್ನು ಹಾಸ್ಪಿಟ್ಲಿಗೆ ಕಳಿಸಿದ್ದೀವಿ. ಯಾಕಂದರೆ ಏನಾದ್ರು ಫುಡ್ ತಿಂದಾರೋ ಇಲ್ಲ ಗೊತ್ತಿಲ್ಲ, ನಾಳೆ ಸಾಯ್ಬೋದು, ಏನಾದ್ರು ಆಗ್ಬೋದು. ಆ ಕಾರಣದಿಂದ ಫಸ್ಟ್ ರೆಸ್ಕ್ಯೂ ಅಂತ ಹಾಸ್ಪಿಟ್ಲಿಗೆ ಕಳಿಸಿದ್ದೀವಿ. ಅವ್ರು ಮೆಂಟಲ್ ಅಂತ ಆದರೆ ಮೆಂಟಲ್ ಹೆಲ್ತ್ ಆ್ಯಕ್ಟ್ ಪ್ರಕಾರ ಮುಂದಿನ ಫರ್ದರ್ ಪ್ರೊಸೀಡಿಂಗ್ಸ್ ಮಾಡಲಿಕ್ಕೆ ಈಗಾಗಲೇ ಹೇಳಿದ್ದೀನಿ. ಫಸ್ಟ್ ಅವರಿಗೆ ಟ್ರೀಟ್ಮೆಂಟ್ ಮುಖ್ಯ ಅಂತೇಳಿ ಹಾಸ್ಪಿಟ್ಲಿಗೆ ಕಳಿಸ್ಕೊಂಡಿದ್ದೀನಿ.
ಈಗ ಮಹಿಳಾ ಕಾಲೇಜಿನ ಹೆಣ್ಮಕ್ಳ ಹಿತದೃಷ್ಟಿಯಿಂದ ತಾವು ಬಂದು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಈತನನ್ನು ಕರ್ಕೊಂಡೋಗಿ ಈ ಸೇವೆ ಮಾಡಿದ್ದಕ್ಕೆ ಶಶಿಧ್ವನಿ ಪತ್ರಿಕಾ ತಂಡದಿಂದ ತಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ ಸರ್.
Okay, thank you. ನಮ್ಮದು ಅದ್ರ ಜೊತೆ ಇನ್ನೊಂದು ರಿಕ್ವೆಸ್ಟ್ ಇದೆ. ಏನಂತ ಹೇಳಿದ್ರೆ, ಎಲ್ಲ ಪಬ್ಲಿಕ್ಕಿಗೆಲ್ಲ ಸೇರಿ ಹೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಏನಾಗ್ತದೆ, ಪೊಲೀಸು ಲಾ ಆ್ಯಂಡ್ ಆರ್ಡ್ರು ಆ ಫ್ರಂಟಲ್ಲಿ ಇರ್ತೀವಿ. ಸಾಮಾನ್ಯವಾಗಿ ಹೆಲ್ತ್ ಇಶ್ಯೂ ಇದ್ದಾವಾಗ ದಯವಿಟ್ಟು ಆಟೋದವ್ರು ಇರಲಿ, ಯಾರೇ ಇರಲಿ, ಅವರನ್ನು ಫಸ್ಟ್ ಕಳಿಸ್ಬೇಕು. ನಾಳೆ ಹೆಚ್ಚು ಕಡಿಮೆ ಆಯಿತು, ಡೆತ್ ಸತ್ತು ಹೋದರು ಅಥವಾ ಅವ್ರಿಗೆ ಆಹಾರ ಇಲ್ಲದೇ ಇದಾಯ್ತಂದರೆ ಇದು ಒಂದು ಉಪವಾಸದಿಂದ ಸಾಯಬಾರ್ದು. ಸೊ ಇದು ಪ್ರತಿಯೊಬ್ಬರ ಜವಾಬ್ದಾರಿ ಇದೆ. ಪೊಲೀಸ್ ಇಲಾಖೆದು 100% ಜವಾಬ್ದಾರಿ ತಗೊಳ್ತೀವಿ. ಬಟ್ ನಮಗೆ ಭಾಳಷ್ಟು ಕೆಲಸ ಇರ್ತದೆ. ಬಟ್ ಏನೇ ತಾವೆಲ್ಲ ಒಳ್ಳೆ ಕೆಲಸ ಮಾಡಿದರೆ ಇನ್ಫಾರ್ಮ್ ಮಾಡೋದು ಒಳ್ಳೇದೇನೆ. ಅದೇ ರೀತಿ ಮಾಹಿತಿಯನ್ನು ಕೊಡಿ, ಕೊಟ್ಟರೆ 100% ಅಟೆಂಡ್ ಮಾಡೇ ಮಾಡ್ತೀವಿ. ಈಗ ಹೇಳಿದ್ಮೇಲೆ ಈಗ ಹೇಳ್ದಂಗೆ ಮಾಡ್ತೀವಿ. ಓಕೆ. ಮತ್ತು ಇನ್ನೊಂದು ಯಾವುದೇ ಆಟೋ ರಿಕ್ಷಾ ಅಥವಾ ಯಾವುದೇ ಸಾರ್ವಜನಿಕವಾಗಿ ವೆಹಿಕಲ್ ಓಡಿಸ್ತಾರಲ್ಲ, ಅವರುಗಳು ಯಾವುದನ್ನು ರಿಫ್ಯೂಸ್ ಮಾಡುವಂಗಿಲ್ಲ.
ಓಕೆ, ಧನ್ಯವಾದ.
ಅವ್ರು ರಿಫ್ಯೂಸ್ ಮಾಡೋದು ಸಹ ದಯವಿಟ್ಟು ನಮ್ಗೆ ಕಂಪ್ಲೇಂಟ್ ಮಾಡಿ. ಈಗ ತಾವೇ ಹೇಳ್ತಾ ಇದ್ದೀರಿ ಸರ್, ಇದೊಂದೇ ನನ್ನ ಕೆಲಸ ಅಲ್ಲ. ಈವನ್ ಆಟೋ ರಿಫ್ಯೂಸ್ ಮಾಡೋದು ತಗೊಂಡು ಹೋಗೋದಿಲ್ಲ ಅಂದರೆ ದುಡ್ಡು ಕೊಡಬೇಕಾಗ್ತದೆ. ದುಡ್ಡು ಅವ್ರಿಗೆ ಯಾರು ಕೊಟ್ಟಿಲ್ಲ ಅಂದ್ರೆ ಸರ್ಕಾರದವ್ರು ಕೊಡ್ತೀವಿ ಅಥವಾ ನಾವಾರು ಕೊಡ್ತೀವಿ ಅಥವಾ ಯಾರೋ NGO ಕೊಡಿಸ್ಬೋದು. ಬಟ್ ಯಾವುದೇ ಆಟೋದವನಾಗಲಿ ಪ್ರೈವೇಟ್ನವನಿಗೆ ಸಂಬಂಧ ಇಲ್ಲ. ಯಾರು ಪಬ್ಲಿಕ್ ವರ್ಕ್ ಮಾಡ್ತಾ ಇದ್ದಾನೆ, ಬಾಡಿಗೆಗೆ ಹೊಡಿತಾರೆ, ಆಟೋ ಇರ್ಬೋದು, ಇದಿರ್ಬೋದು, ಆಂಬುಲೆನ್ಸ್ ಇರ್ಬೋದು, ಇದರ ಕೆಲಸ ಈವನ್ ಆಂಬುಲೆನ್ಸ್ ತರಿಸ್ಬೇಕಾಗ್ತದೆ. ಇದನ್ನು ದಯವಿಟ್ಟು ಎಲ್ಲ ಕಡೆ ಹೇಳಿ.
ಸಾಕಲ್ಲ ಅಣ್ಣ. ನನ್ನ ಹೆಸರು BH Lingaraju ಅಂತೇಳಿ, ನಗರಸಭಾ ಈ ವಾರ್ಡಿನ ಕೌನ್ಸಿಲ್ ಸದಸ್ಯ.
ಚೀಟಿ ಮಾಡಿಸಿ.
ಮೂರ್ನಾಲ್ಕು ದಿನದ ಒಬ್ಬ ಮನುಷ್ಯ ಇಲ್ಲಿ ಹಸಿವುದಕ್ಕೆ ಅಂದರೆ ಬುದ್ಧಿ ಭ್ರಮಣ ಮಲಗ್ತಾ ಇದ್ದ ಅವನು.
ಹಲೋ,
ಮಲಗಿದಾಗ ನಮ್ಮ ಸ್ನೇಹಿತ ಅದರ ಶಶಿಯವರಿಗೆ ನಗರಸಭೆ ಕರ್ಕೊಂಡು ಬಂದೆ ಅವರಿಗೆ.
ಹಾಸ್ಪಿಟಲ್ ತಗೊಂಡು ಚೀಟಿ ಮಾಡ್ಸಪ್ಪ. ಇಲ್ಲ, ಎಲ್ಲಿದ್ದಾನೆ ಅವನೀಗ?
ಕರ್ಕೊಂಡು ಬಂದು ಮಾತಾಡಿದ ಕೂಡಲೇ ನಮ್ಮ
ಸ್ಟೇಷನ್ ನೋಡಿ, ಸ್ಟೇಷನ್ ನೋಡಿ ಬಂದೆ.
ಕೊನೆಗೆ ನಮ್ಮ ಸನವರ ಸಾಬರು ಬಂದರು, ಯೋಗೀಶ್ ಅವರು ಬಂದರು, DSP ಅವರು ಬಂದು ಅವ್ರನ್ನ ತಗೊಂಡೋಗಿದ್ದಾರೆ.
ಸ್ಟೇಷನ್ ಸ್ಟೇಷನ್ ಬಂದೆ.
ಮುಂದಿನ ಪ್ರೊಸೀಜರ್ ಮಾಡ್ತಾರೆ. ಸ್ವಲ್ಪ ಲೇಟ್ ಆದರೂ ಬಂದು ನಮ್ಮ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ನಮ್ಮ ಇವರು, ನಮ್ಮ ಆರಕ್ಷಕ ಠಾಣೆಯವರು, ಯೋಗೀಶ್ ಅವರು ಮತ್ತು ಸನವಲ್ ಅವರು ಮತ್ತು DSP ಬಂದಿದ್ದರು. ಬಂದು ಮನುಷ್ಯ ಕರ್ಕೊಂಡು ಹೋಗಿದ್ದಾರೆ. ಮುಂದಿನ ಪ್ರೊಸೀಜರ್ ಮಾಡ್ತಾರೆ. ಬಂದಿದ್ದಕ್ಕೆ ಎಲ್ಲ ಧನ್ಯವಾದಗಳು ತಿಳಿಸ್ತೀನಿ ನಾನು ನಮ್ಮ ನಗರಸಭಾ ಪೊಲೀಸ್ ಠಾಣೆ.
ಇವಾಗ ಬೇಡ, ಈಗ ಫೋನ್ ಮಾಡಿದ್ರೆ ಈಗ ಯಾರಾದರೂ.
ಧನ್ಯವಾದಗಳು.
20ನೇ ತಾರೀಕು ಈ ತಿಂಗಳಲ್ಲಿ ಒಬ್ಬ ಮಾನಸಿಕ ಅಸ್ವಸ್ಥ ನಮ್ಮ ಕಾಲೇಜಿನ ಎದುರುಗಡೆ ಇರುವಂತಹ ರಸ್ತೆ ತುದಿಯಲ್ಲಿ ಮಲ್ಕೊಂಡು ಬೆಳಗಿನಿಂದ ಅಲ್ಲೇ ಅವರು ಅಲ್ಲೇ ವಿರಮಿಸಿದ್ರು ಮಲ್ಕೊಂಡು. ಅನೇಕ ವಿದ್ಯಾರ್ಥಿನಿಯರು ಬಂದು ಹೋಗಿ ಮಾಡ್ತಾ ಇದ್ದಿದ್ದನ್ನು ನೋಡಿ ನಾವು ಅವನಿಗೆ ತಿಳುವಳಿಕೆ ಹೇಳಿದ್ವಿ. ಆದರೆ ಅವನು ಎದ್ದು ಹೋಗ್ತಾ ಇರಲಿಲ್ಲ. ಕೊನೆಗೆ ಪತ್ರಿಕಾ ವರದಿಗಾರರಾದ ಶಶಿಕಾಂತ್ ಮತ್ತು ಲಿಂಗರಾಜು ಅವರು ಬಂದು ನಮ್ಮನ್ನು ಕರೆದು ಮಾತಾಡಿಸಿದ್ರು. ಹಾಗೆ DYSP ಅವರನ್ನು ಕರೆದು ಆ ವ್ಯಕ್ತಿಯನ್ನು ಒಂದು ಸುವ್ಯವಸ್ಥಿತ ಸುರಕ್ಷಿತ ಜಾಗಕ್ಕೆ ಸಾಗಿಸಿದ್ದೀವಿ ಅಂತ ನಮಗೆ ಮಾಹಿತಿ ಕೊಟ್ಟರು. ಅದಕ್ಕೆ ಪತ್ರಿಕಾ ವರದಿಗಾರರಾಗಿರುವಂತಹ ಶಶಿಕಾಂತ್ಗೆ ಮತ್ತು ಲಿಂಗರಾಜು ಅವರಿಗೆ, Shashikant ಅವರಿಗೆ ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ ಕಾಲೇಜಿನ ಪರವಾಗಿ.
ಶಶಿಕಾಂತ್ MS.